ಕೊಪ್ಪಳ ಜಿಲ್ಲಾ ಕುಕನೂರು ತಾಲೂಕು ಚಿಕ್ಕೇನಕೊಪ್ಪ ಗ್ರಾಮದಲ್ಲಿ ಚಲವಾದಿ ಸಮಾಜದ ವತಿಯಿಂದ ವೀರವನಿತೆ ಒನಕೆ ಓಬವ್ವನ ಜಯಂತ್ಯೋತ್ಸವವನ್ನು ಚಲವಾದಿ ಸಮಾಜದ ಚಲವಾದಿ ಓಣಿಯಲ್ಲಿ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಸಮಾಜದ ಹಿರಿಯರು ಹನುಮಪ್ಪ ಎಚ್. ಚಲವಾದಿ, ರಾಜಪ್ಪ ಚಲವಾದಿ, ಕನಕಪ್ಪ ಚಲವಾದಿ, ಹನುಮಪ್ಪ ಚಲವಾದಿ, ಮಹದೇವಪ್ಪ ಚಲವಾದಿ, ಶರಣಪ್ಪ ಚಲವಾದಿ, ಅಂದಪ್ಪ ಕಡೆಮನಿ, ಶಿವಪುತ್ರಪ್ಪ ಚಲವಾದಿ, ಕನಕಪ್ಪ ಚಲವಾದಿ, ಅಂಬರಪ್ಪ ಚಲವಾದಿ, ಹುಚ್ಚಪ್ಪ ಹಡಗಲಿ, ಈರಪ್ಪ ಮಸಾಲಿ, ಹುಚ್ಚಿರಪ್ಪ ಚಲವಾದಿ, ಬಸವರಾಜ್ ಕಡೆಮನಿ, ಕಳಕಪ್ಪ ಚಲವಾದಿ, ಕನಕಮೂರ್ತಿ ಎಚ್. ಚಲವಾದಿ, ಯಮನೂರಪ್ಪ ಡಿ ಚಲವಾದಿ, ಮಹಾಲಿಂಗಪ್ಪ ಚಲವಾದಿ, ಪರಶುರಾಮ್ ಚಲವಾದಿ, ಭೀಮಪ್ಪ ಚಲವಾದಿ, ಶರಣಪ್ಪ ಸಣ್ಣವೀರಪ್ಪ ಚಲವಾದಿ, ಶರಣಪ್ಪ ಚಲವಾದಿ, ಮಾರುತಿ ಚಲವಾದಿ, ಯುವ ಮುಖಂಡರು ಪ್ರಕಾಶ್ ಚಲವಾದಿ, ಚಂದ್ರು ಚಲವಾದಿ, ಮುತ್ತಪ್ಪ ಚಲವಾದಿ, ದೇವರಾಜ್ ಚಲವಾದಿ, ಸಂತೋಷ್ ಚಲವಾದಿ, ಲೋಕೇಶ್ ಚಲವಾದಿ, ಜೀವನ್ ಚಲವಾದಿ, ಮಹೇಶ್ ಯಲವಾದಿ, ಭೀಮಪ್ಪ ಕಡೆಮನಿ, ಬಸವರಾಜ್ ಕೌಜಿಗೇರಿ, ಶಂಕರ್ ಕಡೆಮನಿ, ಬಸವರಾಜ್ ಕಡೆಮನಿ, ಸಂಪತ್ ಚಲವಾದಿ, ನವೀನ್ ಚಲವಾದಿ ಇತರರು ಇದ್ದರು. ವರದಿ: ಚೆನ್ನಯ್ಯ ಹಿರೇಮಠ, ಕುಕನೂರು.